ಲಕ್ಷಾಂತರ ರೂಪಾಯಿ ಒಂದು ಲಕ್ಷ ಸುರಿದೀನಿ ಸರ್. ನಮ್ಮ ಗೋಳ ಯಾರು ಕೇಳಿರಿಲ್ಲ ಗುರುಗಳೇ, ಎಲ್ಲ ಕರ್ಗೋಯ್ತು. ಇಲ್ಲಿ ನೋಡಿ, ಎಲ್ಲ ಸತ್ತೋಯ್ತದೆ ಸರ್. ನಾನೊಬ್ಬ ಬಡ ರೈತ ಸರ್, ದೇವ್ರ ಸತ್ಯವಾಗ್ಲುವೆ. ಇಲ್ಲಿ ನೋಡಿ, ಎಲ್ಲ ಸತ್ತೋಯ್ತೈತೆ, ಯಾರು ಕೇಳೋರಿಲ್ಲ ಗುರುಗಳೇ. ದಿನಾ ಮಳೆ ಹುಯ್ತಾ ಇದೆ, ರಾತ್ರಿ ಊದಿದೆ ಸರ್. ಎಲ್ಲ ಕೊಳ್ತಿ ಕೊಳ್ತಿ ಸತ್ತೋಯ್ತಾ ಇದೆ ಗುರುಗಳೇ. ಎಲ್ಲ ಕೋಸೆ ನೋಡಿ ಸತ್ತು ಹೋಗ್ಬಿಡ್ತು, ಬೇರ್ ಸಮೇತ ಸತ್ತೋಯ್ತಾ ಇದೆ. ಲಕ್ಷಾಂತರ ರೂಪಾಯಿ ಸುರಿದೆ ಸರ್ ಇದಕ್ಕೆ. ನಮ್ಮ ಗೋಳಕ್ಕೆ ಕೇಳೋರು ಯಾರೂ ಇಲ್ಲ ಗುರುಗಳೇ. ಇಲ್ಲಿ ನೋಡಿ, ಎಲ್ಲ ಸತ್ತೋಯ್ತಾ ಇದೆ. ಮಾಕೊಳ್ಳಿ ಸ್ವಾಮಿ, ಮಾಕೊಳ್ಳಿ, ಕೇರ್ಪೇಟೆ ತಾಲೂಕು ಮಾಕೊಳ್ಳಿ ಗ್ರಾಮದನು. ದಯವಿಟ್ಟು ನಮ್ಮ ತಾಲೂಕು ಆಡಳಿತ ಏನಾದ್ರು ನಿಮ್ಮ ಕಾಲಿಗೆ ಬೀಳ್ತೀವಿ, ನಮ್ಗೊಂಚೂರು ಹೆಲ್ಪ್ ಮಾಡಿ. ಲಕ್ಷಾಂತರ ರೂಪಾಯಿ ಸುರಿದಿದ್ವಿ ಸ್ವಾಮಿ, ಎಲ್ಲ ಹೊಂಟೋಯ್ತು, ನಮ್ಮ ಮನೆಯೇ ಹಾಳಾಗೋಯ್ತು ಅದೀಗ. ಇಲ್ಲಿ ನೋಡಿ, ಎಲ್ಲ ಕರ್ಗೋಯ್ತು, ಕೈಗೆ ಬಂತಿತ್ತು ಬಾಯಿಗೆ ಇಲ್ದಂಗೆ ಆಯ್ತದೆ. ದಯವಿಟ್ಟು ನಿಮ್ಮ ಕಾಲಿಗೆ ಬೀಳ್ತೀನಿ, ನಮ್ಗೆ ಆದಷ್ಟು ಹೆಲ್ಪ್ ಮಾಡಿಕೊಡಿ. ನಿಮ್ಮ ಸಾಲ ಸೂಲ ಮಾಡಿ ಒಂದು ಎಕ್ರೆಲಿ ಕೋಸು ಬೆಳೆದಿದೆ ಸರ್, ಒಂದು ಎಕ್ರೆಲಿ ಎಲ್ಲ ಹಾಳು ಬಿದ್ದೋಯ್ತು ಗುರುಗಳೇ. ನೋಡಿ ಸರ್, ಎಲ್ಲ ಕೊಳ್ತೋಯ್ತಾ ಇದೆ. ಕೈಗೆ ಬಂದು ಬೆಳೆ ಸರ್, ಒಸಿ ಔಷಧಿ ಹೊಡೆದಿಲ್ಲ, ಎಲ್ಲಾನು ಮಾಡಿದೆ ಸರ್. ಕೈಗೆ ಬಂದು ಬೆಳೆ ಬಾಯಿಗೆ ಇಲ್ದಂಗೆ ಆಯ್ತದೆ. ದಯವಿಟ್ಟು ಹೆಲ್ಪ್ ಮಾಡಿ ಗುರುಗಳೇ, ನಿಮ್ಮ ಕಾಲಿಗೆ ಬೀಳ್ತೀನಿ ಸರ್. ಎಲ್ಲ ಕೊಳ್ತೋಯ್ತು ಕೋಸು.